ಪ್ರಾರಂಭ ಆಗಿದೆ. ಎಲ್ಲ ಕಡೆಗಳಲ್ಲಿ ಬ್ಲಾಕ್ ಕಮಿಟಿಗಳ ಸಭೆಗಳನ್ನು ಮಾಡಿಕೊಂಡಾಗಿದೆ. ಇನ್ನು ಗ್ರೌಂಡ್ ಲೆವೆಲ್ನಲ್ಲಿ ಮತದಾರರನ್ನು ಭೇಟಿಯಾಗುವಂಥದ್ದು ಪ್ರಕ್ರಿಯೆ ಪ್ರಾರಂಭ ಆಗ್ತದೆ.
ಈಗ ಅಲೆ ಹೇಗಿದೆ ಸರ್? ಯಾವ ರೀತಿ ರೆಸ್ಪಾನ್ಸ್ ಇದೆ?
ಅಭಿಪ್ರಾಯ ಚೆನ್ನಾಗಿದೆ.
ಹಾಂ.
ಕೊನೆಯವರೆಗೂ ಇದರ ಬಗ್ಗೆ ಪ್ರಯತ್ನವನ್ನು ಮಾಡಬೇಕು. ಯಾಕಂದರೆ ಯಾವತ್ತೂ ಗೆದ್ದಾಯಿತು ಅನ್ನೋದು ತಲೆಗೆ ಬರಬಾರ್ದು.
ಹೌದು.
ಇದ್ದೇವೆ. ಗೆಲ್ಲಲಿಕ್ಕೆ ಏನು ಸಮಸ್ಯೆ ಆಗೋದಿಲ್ಲ. ಆದರೆ ಚುನಾವಣೆಯಲ್ಲಿ ಪ್ರಾರಂಭದಿಂದ ಅಂತ್ಯದವರೆಗೆ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಮತದಾರರನ್ನು ಭೇಟಿಯಾಗುವಂಥದ್ದು, ನಾನು ಮಾಡಿದ ಹಿಂದೆ ಮಾಡಿದ ಕೆಲಸಗಳನ್ನು, ಮುಖ್ಯವಾಗಿ ಉಡುಪಿ ಜಿಲ್ಲೆ ರಚನೆ ಆಗುವ ಸಂದರ್ಭದಲ್ಲಿ ಮಾಡಿದ ಕೆಲಸ, ಮೀನುಗಾರರಿಗೆ, ರೈತರಿಗೆ ಬೇಕಾದ ಕೆಲಸವನ್ನು ಮತದಾರರಿಗೆ ಹೇಳುವಂಥದ್ದು, ಅದರೊಟ್ಟಿಗೆ ರಾಜ್ಯ ಸರ್ಕಾರ ಮಾಡಿದ ಕೆಲಸಗಳನ್ನು, ಅದರಲ್ಲೂ ಪರ್ಟಿಕ್ಯುಲರ್ಲಿ ರೀಸೆಂಟಾಗಿ ಗ್ಯಾರಂಟಿ, 5 ಗ್ಯಾರಂಟಿಗಳನ್ನು ಕೊಟ್ಟದ್ರ ಬಗ್ಗೆ ಹೆಚ್ಚು.
ಗ್ಯಾರಂಟಿ ಕೈ ಹಿಡಿಬಹುದಾ ಮೋದಿ ಅಲೆ ಮುಂದೆ?
ಚುನಾವಣೆ ಪೂರ್ವದಲ್ಲಿ, ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ನಂಬಿರಲಿಲ್ಲ ಕಾಣ್ತದೆ, ಈಗ ಸಿಕ್ಕಿದೆ. ಆದ್ದರಿಂದ ಕೊಡ್ತಾರೆನ್ನುವ ನಂಬಿಕೆ ಇದೆ.
ಭರವಸೆ.
ಇವಾಗ BJP vote ಏನಾದರೂ ನಿಮಗೆ ಇದಾಗ್ಬೋದಾ? ಯಾಕಂದರೆ ನಿಮ್ಮ ಅಲ್ಲಿಯ ಕೆಲವೊಂದು ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ನಿಮ್ಮಲ್ಲಿ ಹೇಗೆ ಇದ್ದಾರೆ?
ಬೆಂಬಲ ಸಿಗ್ತದೆ, ಎಲ್ಲವೂ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ, ಕೆಲವು ಅಂಶ ಬರ್ತದೆ. ಏನಿಲ್ಲ, ಭೇಟಿಯಾದಾಗ ಸೌಹಾರ್ದ ಇರ್ತದೆ. ಯಾಕಂದರೆ ಚುನಾವಣೆ ಎದುರಾಳಿಗಳು ಬಿಟ್ಟರೆ ವೈಯಕ್ತಿಕ ದ್ವೇಷ ಏನಿಲ್ಲ ನಮ್ಮ ಒಬ್ರಿಗೊಬ್ರು.
ಪೂರ್ವ ತಯಾರಿ ಚುನಾವಣೆ.
ಇದೆಲ್ಲ
ಹಾಂ.
ಬ್ಲಾಕ್ ಲೆವೆಲ್ ಮೀಟಿಂಗ್ಸ್ ಆಗಿ ಈಗ ಕಾರ್ಯಕರ್ತರು ಮತದಾರರನ್ನು ಭೇಟಿಯಾಗಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಈ ಮಧ್ಯೆ ರಾಷ್ಟ್ರೀಯ ನಾಯಕರು ಯಾರಾದರೂ ಉಡುಪಿ ಕಡೆ ಬರ್ಬೋದಾ ಸರ್ ನಿಮ್ಮ ಪ್ರಕಾರ?
ಅದನ್ನು ಪಕ್ಷ ಜಿಲ್ಲಾ ಕಚೇರಿಯಿಂದ ರಾಜ್ಯ ಕಚೇರಿಗೆ ಮಾತನಾಡಿ ಫಿಕ್ಸ್ ಮಾಡ್ತಾರೆ. ನಾನು ಕೇವಲ
ಅಲ್ಲ, ಈ ಎಲೆಕ್ಷನ್ ಇದರೊಳಗೆ ಬಹಿರಂಗ ಪ್ರಚಾರದಲ್ಲಿ ಯಾವ್ದಾದ್ರು ದೊಡ್ಡ ಸರ್?
ಅದೇ ಅದರ ತಯಾರಿ ಎಲ್ಲ ಕಚೇರಿಯಿಂದಲೇ ಆಗ್ತದೆ. ಹೆಚ್ಚು ಪಕ್ಷ 16ನೇ ತಾರೀಕಿಗೆ ಉಡುಪಿಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬರ್ತಾರೆ ಕಾಣ್ತದೆ.
ಈಗ ಮತದಾರರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಯಾವ ರೀತಿ?
ಮತದಾರರಿಗೆ ನಾನು ಹಿಂದೆ ಜಿಲ್ಲಾ ರಚನೆಯಿಂದ ಅವಿಭಾಜ್ಯ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದ ಕೆಲಸ, ಹೊಸ ಜಿಲ್ಲೆ ರಚನೆ ಆದದ್ದು, ಮೀನುಗಾರರ ಸಮಸ್ಯೆಗಳಿಗೆ ಸ್ಪಂದಿಸಿದಂಥ, ರೈತರ ಸಮಸ್ಯೆ ಅಂದರೆ ಮೀನುಗಾರರಿಗೆ ಡೀಸೆಲ್ ಸೇಲ್ಸ್ ಟ್ಯಾಕ್ಸ್ ಎಕ್ಸಂಪ್ಷನ್ನು, ಮಹಿಳಾ ಮೀನುಗಾರರಿಗೆ ಕೊಟ್ಟಂಥ ಮತ್ತು ಪರಿಹಾರ ಮೊತ್ತವನ್ನು ಜಾಸ್ತಿ ಮಾಡಿಸಿದ್ದೀನಿ.
ಹೌದು. ಹಾಂ.
ಅದೇ ರೀತಿಯಲ್ಲಿ ರೈತರಿಗೆ ಬೇಕಾದಂಥ ಡ್ಯಾಮ್ಸ್ ಮತ್ತು ಬ್ರಿಡ್ಜಸ್ಸು
ಹಾಂ.
ನೀರಾವರಿ,
ಕಿಂಡಿ ಅಣೆಕಟ್ಟುಗಳು ಮತ್ತು ಬ್ರಿಡ್ಜಸ್ ಮಾಡಿದಂಥದ್ದು, ರಸ್ತೆ, ಹೊಸ ರಸ್ತೆಗಳ ನಿರ್ಮಾಣ, ಮೂಲಭೂತ ಸೌಕರ್ಯ ಒದಗಿಸಿದ್ದೇನೆ ಎಲ್ಲ ಜನರಿಗೆ.
ಹಾಂ.
ಅದನ್ನೆಲ್ಲ ನೋಡಿ ಮತ ಕೊಡಿ ಅಂತ ಕೇಳುವಂಥ.
ಈ ಬಾರಿ ಚುನಾವಣೆಯಲ್ಲಿ ಜಯಪ್ರಕಾಶ್ ಹೆಗ್ಡೆಯವರಿಗೆ ಹಾಲಾಡಿಯವರ ಒಲವು ಇದೆ ಅನ್ನುವಂಥ ಮಾಹಿತಿ ಇದೆ.
ಅವ್ರ ಹತ್ರ ಹೋಗಿ ಭೇಟಿಯಾಗಿದ್ದೆ. ಅವರು ನಾನು ಈ ಬಾರಿ ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ, ಅನಾರೋಗ್ಯದಿಂದ ಅವರಿಗೆ ಬೆನ್ನು ನೋವಿತ್ತು, ಅದರಿಂದ ಬರುವುದಿಲ್ಲ ಅಂತ ಹೇಳಿದರು.
ಹ್ಞೂ.
ಅದರಿಂದ ಅವರ ಆರೋಗ್ಯ ಮುಖ್ಯ. ಆ ಮಧ್ಯದಲ್ಲಿ ನಾವು ಅವರನ್ನು ಚುನಾವಣೆಗೆ ಬಂದು ಸಹಾಯ ಮಾಡಿ ಅಂತ ಕೇಳುವಂಥದ್ದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
ಅವರ ಆಶೀರ್ವಾದ ಇದ್ದೇ ಇರುತ್ತೆ.
ಅವರು ನನಗೆ ಸಹೋದರ ಆಗ್ತಾರೆ.
ಹಾಂ.
ಅಲ್ಲಿ ಹೆಗ್ಡೆ.
ಚೆನ್ನಾಗಿದೆ. ಇಲ್ಲಿ ಯಾವ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಅದಕ್ಕಿಂತ ಸ್ವಲ್ಪ ಇನ್ನೂ ಒಳ್ಳೆಯ ಅಭಿಪ್ರಾಯ ಇದೆ ಅಲ್ಲಿ.
ಒಂದೆಷ್ಟು ಲಕ್ಷ.
ಅಲ್ಲಿ ಕಾಫಿ ಬೆಳೆಗಾರರ ಸಮಸ್ಯೆಗೆ ಸ್ಪಂದಿಸಿದ್ದೇನೆ, ಅಡಿಕೆ ಬೆಳೆಗಾರರ ಸಮಸ್ಯೆಗೆ ಸ್ಪಂದಿಸಿದ್ದೇನೆ.
ಹಾಂ.
ಅಡಿಕೆ ಧಾರಣೆ ಹೆಚ್ಚಾಗಲಿಕ್ಕೆ ಗೋರಖ್ ಸಿಂಗ್ ವರದಿಯನ್ನು ಅವತ್ತು ಅವರನ್ನು ಕರೆದು ಒಂದು ವರದಿಯನ್ನು ಕೊಟ್ಟಿದ್ದಾರೆ, ಅದನ್ನು ಜಾರಿಗೆ ತರುವಂಥ ಕೆಲಸ ಮಾಡಬೇಕಾಗ್ತದೆ.
ಹಾಂ, ಹಾಂ.
ನಿನ್ನೆ ಯಾರೋ ಒಂದು ಹಾಕಿದ್ರು, ನೀವು ಮಾಡಿದ್ದಲ್ಲ ಅದು BJPಯವರು ಮಾಡಿದ್ದು.
ಹಾಂ.
ಬರಲಿ, ಒಂದೇ ವೇದಿಕೆಯಲ್ಲಿ ಬಂದು ಚರ್ಚೆ ಮಾಡಲಿ. ನಾನು ದಾಖಲೆ ಸಮೇತ ಅದನ್ನು ಅವ್ರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.